ಅಂತಕ್ಕಂಥದ್ದು. ನಿಮಗೆ ಯು ಪಿ ಎಸ್ ಸಿ ನೀಡಿರುವ ಪಠ್ಯಕ್ರಮ ಸಿಲೆಬಸ್ನ ಅನ್ವಯವೇ ಪ್ರಶ್ನೆ ಪತ್ರಿಕೆ ಸಿದ್ಧವಾಗ್ತದೆ. ಅದರಲ್ಲಿ ಸಂದೇಹ ಇಟ್ಕೋಬಾರ್ದು, ಸಂದೇಹನೇ ಬೇಡ. ಸಿಲೆಬಸ್ನ ಒಳಗಡೆ ಅಸ್ತಿತ್ವ ಕಂಡಿರುವ ಅಷ್ಟು ವಿಷಯಗಳ ಬಗ್ಗೆ ಪ್ರತಿ ವಿಷಯದ ತಜ್ಞರಿಂದ ಪ್ರಶ್ನೆಗಳನ್ನು ಸಂರಚಿಸಲಾಗುತ್ತದೆ. ಉದಾಹರಣೆ, ಇತಿಹಾಸವು ಕೂಡ ನಿಮ್ಮ ಪರೀಕ್ಷಾ ಪಠ್ಯದ ಒಂದು ಭಾಗ. ಈ ಭಾಗದ ಎಲ್ಲ ಪ್ರಶ್ನೆಗಳು ಇತಿಹಾಸ ವಿಭಾಗದ ಶ್ರೇಷ್ಠ ಉಪನ್ಯಾಸಕರಿಂದ ಅಥವಾ ಪ್ರೊಫೆಸರ್ಗಳಿಂದ, ವಿಶ್ವವಿದ್ಯಾಲಯದ ಪ್ರೊಫೆಸರ್ಗಳಿಂದ ರಚಿರ ರಚಿತವಾಗಿರ್ತವೆ. ಇಲ್ಲಿ ಕರ್ನಾಟಕ ಇತಿಹಾಸವು ಒಂದು ಭಾಗ. ಇದ್ರ ಬಗ್ಗೆ ಪ್ರಶ್ನೆ ಪತ್ರಿಕೆ ತ ರಚನಾಕಾರರು ಕಡ್ಡಾಯವಾಗಿ ಪ್ರಶ್ನೆ ಕೇಳಬೇಕು. ಪ್ರಶ್ನೆ ಪತ್ರಿಕೆ ರಚನಾಕಾರರ ಜವಾಬ್ದಾರಿ ಹೇಗಿರುತ್ತೆ ಅಂತ ಪ್ರಶ್ನೆ ಇದ್ದಾಗ ಅವ್ರ ಜವಾಬ್ದಾರಿ ತುಂಬ ಮೌಲ್ಯಯುತವಾಗಿರಬೇಕು. ಸಾಮಾನ್ಯವಾಗಿ ಪ್ರಶ್ನೆ ಪತ್ರಿಕೆ ರಚನಾಕಾರರು ಪ್ರಶ್ನೆ ಕೇಳುವಾಗ ಒಟ್ಟಾರೆ ಇತಿಹಾಸ ವಿಭಾಗದ ಪ್ರಶ್ನೆಗಳ ವ್ಯಾಪ್ತಿಯನ್ನು ಗಮನದಲ್ಲಿಟ್ಟುಕೊಂಡಿರಬೇಕು. ಅದು ಸಾಹಿತ್ಯ ಆಗಿರ್ಬೋದು, ಚರಿತ್ರೆ ಆಗಿರ್ಬೋದು, ಬೇರೆ ಯಾವುದೇ ಪತ್ರಿಕೆಗಳಾಗಿರ್ಬೋದು. ಜೊತೆಗೆ ಆ ಪ್ರಶ್ನೆ ಸಾಮಾನ್ಯ ಸಂರಚನೆಯ ನಾಲ್ಕು ಹಂತಗಳಲ್ಲಿ ಯಾವ ಹಂತಕ್ಕೆ ಸೇರಬೇಕೆಂಬುದು ಖಚಿತಕೊಂಡಿರಬೇಕು, ಖಚಿತಪಡಿಸಿಕೊಂಡಿರಬೇಕು ಅಧ್ಯಯನಕಾರ. ಆಮೇಲೆ ಪ್ರಶ್ನೆಗಳು ಪುನರಾವರ್ತನೆ ಎಲ್ಲೂ ಆಗಬಾರ್ದು. ಈ ಹಿನ್ನೆಲೆಯಲ್ಲಿ ಪ್ರಶ್ನೆ ಪತ್ರಿಕೆ ರಚನೆಕಾರರು ಅತ್ಯಂತ ತಳಸ್ತರದ ಅಧ್ಯಯನ ಕೈಗೊಳ್ಳುವುದರಲ್ಲಿ ಅನುಮಾನನೇ ಇಲ್ಲ. ಅದು ಬಹಳ ಮುಖ್ಯ. ಅಂದರೆ ಪ್ರಶ್ನೆ ಪತ್ರಿಕೆ ತಯಾರಕರ ಮುಂದಿರುವ ಆಯ್ಕೆಗಳು ಯಾವ್ಯಾವು ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಇಲ್ಲಿ ಕರ್ನಾಟಕ ಇತಿಹಾಸದ ಬಗ್ಗೆ ಕೇಳುವಾಗ, ಪ್ರಶ್ನೆ ಕೇಳುವಾಗ ಅವರು ಏನೇನು ಅಧ್ಯಯನ ಮಾಡಲು ಅವಕಾಶಗಳಿದ್ದಾವೆ ಅವಕಾಶಗಳಿವೆ. ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಅಧಿಕೃತ ಮತ್ತು ವಸ್ತುನಿಷ್ಠ ಬರಹಗಾರರ ಪುಸ್ತಕಗಳು ನೆನಪಿಟ್ಕೋಬೇಕು. ವಸ್ತುನಿಷ್ಠ ಬರಹಗಾರರ ಪುಸ್ತಕಗಳ ಅಧ್ಯಯನ, ಪುಸ್ ಪಠ್ಯಪುಸ್ತಕಗಳನ್ನ ಅವರು ಇಟ್ಕೊಂಡಿರ್ತಾರೆ. ಕರ್ನಾಟಕ ಸರ್ಕಾರದ ಗೆಜೆಟ್, ಕೇಂದ್ರ ಮತ್ತು ಕರ್ನಾಟಕ ಸರ್ಕಾರದ ಪ್ರಾಚ್ಯವಸ್ತು ಇಲಾಖೆಯ ಅಧಿಕೃತ ಪ್ರಕಟಣೆಗಳು, ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಇಲಾಖಾ ವರದಿಗಳು. ಇಲ್ಲಿ ಪ್ರತಿಯೊಬ್ಬ ಪರೀಕ್ಷಾರ್ಥಿ ಗಮನಿಸಬೇಕಾದ ಅಂಶ ಅಂದರೆ ಪ್ರಶ್ನೆ ಪತ್ರಿಕೆ ರಚನೆಕಾರರ ಮುಂದೆ ಇದ್ದ ಇದಕ್ಕಿಂತ ಭಿನ್ನ ಆಯ್ಕೆಗಳು ಇರಲು ಸಾಧ್ಯವೇ ಇಲ್ಲವೆಂಬುದು. ಇದನ್ನು ಹೊರತುಪಡಿಸಿದ ಅವರ ಸಿದ್ಧತೆ ಅಧಿಕೃತವಾಗು ಎನ್ನಿಸ್ತದೆ ಅಂತಕ್ಕಂಥದ್ದು. ಇಷ್ಟರ ಜೊತೆಗೆ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಪ್ರಚಲಿತ ಘಟನೆಗಳ ಅಧ್ಯಯನ ಅಂದಮೇಲೆ ಒಬ್ಬ ಜಬ ಜವಾಬ್ದಾರಿಯುತ ಪರೀಕ್ಷಾರ್ಥಿಯ ಆದ್ಯ ಕರ್ತವ್ಯ.
ಮೇಲಿನ ಇಷ್ಟು ಆಧಾರಗಳ ಬಗ್ಗೆ ಸೂಕ್ತ ಅಧ್ಯಯನ ಕೈಗೊಳ್ಳುವುದು. ಇದೇ ಕ್ರಮವನ್ನು ಅವರು ಮಧ್ಯಕಾಲೀನ ಇತಿಹಾಸ, ರಾಷ್ಟ್ರೀಯ ಚಳವಳಿ, ಯುರೋಪ್ ಇತಿಹಾಸ, ಹೀಗೆ ಇತಿಹಾಸದ ಎಲ್ಲ ಪಠ್ಯಕ್ರಮಗಳನ್ನು ಅನುಸರಿಸುತ್ತಾರೆ ಅಂತಕ್ಕಂಥದ್ದು. ಇದೇ ಮಾದರಿ ನಾವು ಇನ್ನುಳಿದ ವಿಜ್ಞಾನ, ಭಾರತ ಸಂವಿಧಾನ, ಭೂಗೋಳಶಾಸ್ತ್ರ, ಹದಿನೆಂಟು ವಿಷಯ ಪ್ರಾಚ್ಯ ವಸ್ತುಗಳಿಗೂ ಕೂಡ ಅವು ಒಳಗೊಂಡಿರ್ತವೆ ಅಂತ ಕಾಣ್ತಾ ಹೋಗ್ಬೋದು ನಾವು. ಅಷ್ಟೇ ಅಲ್ಲ, ಇದರಿಂದ ಮೇಲಿನ ಅದ್ ಅದ್ ಆಧಾರ ಅಧ್ಯಯನ ಕ್ರಮ ಔಚಿತ್ಯ ಅನ್ನಿಸ್ತಾ ಹೋಗುತ್ತೆ. ಅಂದರೆ ಬಹುತೇಕ ಬಹುತೇಕರು ಪಠ್ಯಪುಸ್ತಕಗಳನ್ನು ಅಥವಾ ಅಣ್ಣ ಓದಿದ ಪುಸ್ತಕ ಆಗಿರ್ಬೋದು, ಅವ್ರ ಅತ್ತಿಗೆ ಓದಿದ ಪುಸ್ತಕ ಆಗಿರ್ಬೋದು, ಅವ್ರ ತಾ ಬೇರೆ ಬೇರೆ ಓದಿರೋ ಪುಸ್ತಕ ಆಗಿರ್ಬೋದು, ಅಥವಾ ಸಬ್ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಹುದ್ದೆಗೆ ಆಯ್ಕೆ, ಇನ್ಸ್ಪೆಕ್ಟರ್ ಹುದ್ದೆಗೆ ಆಯ್ಕೆ ಮಾಡಿದ್ದಾಗಿರ್ಬೋದು. ಇನ್ನು ಕೆಲವರು ತಾತ್ಕಾಲಿಕ ಲೇಖಕರ ಪುಸ್ತಕಗಳನ್ನು ಅವಲಂಬಿಸ್ತಕ್ಕಂಥದ್ದು. ಅಧ್ಯಯನಕ್ಕೂ ಪ್ರಶ್ನೆ ಪತ್ರಿಕೆಯ ಸಂರಚನೆಗೂ ನಡುವೆ ಒಂದು ದೊಡ್ಡದಾದ ಅಂತರವನ್ನು ಸೃಷ್ಟಿ ಮಾಡಿರ್ತದೆ ಅಂತಕ್ಕಂಥದ್ದು. ಪ್ರಚಲಿತ ವಿದ್ಯಮಾನಗಳು, ಪ್ರಚಲಿತ ಘಟನೆಗಳು ಮಾತ್ರ ಸಾಮಾನ್ಯ ಅಧ್ಯಯನದ ಸಂಪೂರ್ಣ ಭಾಗವೇ ಆಗಿರ್ತಕ್ಕಂಥದ್ದು. ಸಾಕಷ್ಟು ಪರೀಕ್ಷಾರ್ಥಿಗಳಲ್ಲಿ ಮನೆ ಮಾಡಿರುವ ಅನಧಿಕೃತ ಅಂಶ ಅಂದರೆ ಪ್ರಚಲಿತ ಘಟನೆಗಳು ಮಾತ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರಚನೆವಾಗ್ತಾ ಹೋಗ್ತವೆ ಎಂಬುದು. ಇದು ತೀರಾ ಅಪ ಅಪಾಯಕಾರಿಯಾದದ್ದು. ಏಕೆಂದರೆ ನಾವು ಈ ಹಿಂದೆ ಚರ್ಚಿಸಿದಂತೆ ಹದಿನೆಂಟು ವಸ್ ವಿಷಯಗಳ ವಿಷಯ ವಸ್ತುಗಳ ಮೇಲೆ ಪ್ರಶ್ನೆಗಳು ಸಂರಚಿತವಾಗ್ತವೆ ಅಂತಕ್ಕಂಥದ್ದು. ಇದರಲ್ಲಿ ಪ್ರಚಲಿತ ಘಟನೆಗಳು ಕೇವಲ ಒಂದು ಭಾಗವಷ್ಟೇ ಆಗಿರ್ತವೆ. ಆದರೆ ಬಹುತೇಕ ಮಂದಿ ತಮ್ಮ ಅಧ್ಯಯನದ ಅವಧಿಯನ್ನು ಇದರೊಟ್ಟಿಗೆ ಮೀಸಲಿಟ್ಟು ತಮ್ಮ ಭವಿಷ್ಯವನ್ನು ಅಂಧಕಾರದಲ್ಲಿ ಇಟ್ಟುಕೊಳ್ತಿದ್ದಾರೆ. ಇಂತಹವರು ಖಂಡಿತ ಯಶಸ್ಸು ಕಾಣಲು ಸಾಧ್ಯವೇ ಇಲ್ಲ ಅಂತ. ಸುಮಾರು ನೂರು ಅಂಕಗಳ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆಗಳಲ್ಲಿ ಕನಿಷ್ಠ ಹತ್ತು, ಗರಿಷ್ಠ ಹದಿನೆಂಟರಿಂದ ಇಪ್ಪತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮಾತ್ರ ಬರಲು ಅವಕಾಶವಿರುವುದರಿಂದ ಅದಕ್ಕೆ ಹೆಚ್ಚು ಒಲವು ತೋರುವುದು ಒಳಿತಲ್ಲ, ನೆನಪಿಟ್ಕೋಬೇಕು. ಇಷ್ಟೆಲ್ಲ ಆದ ನಂತರನೂ ಕೂಡ ನಾನು ಎಷ್ಟು ಅವಧಿ ಸಿದ್ಧತೆಯನ್ನು ಮಾಡ್ಕೊಂತ ಹೋಗಬೇಕು ಅಂತಕ್ಕಂಥದ್ದು.